ಜನರು ಬಣ್ಣ ಬದಲಾಯಿಸಿದರೆ ಭಗವಂತ ಸಮಯವನ್ನೇ ಬದಲಾಯಿಸ್ತಾನೆ ಎಂಬ ಮಾತು ಆಳವಾದ ಅರ್ಥವನ್ನು ಹೊಂದಿದೆ. ಇದು ನಾವು ಶ್ರದ್ಧೆ, ತಾಳ್ಮೆ ಮತ್ತು ಸತ್ಯದ ಮಾರ್ಗದಲ್ಲಿ ಮುಂದುವರಿಯಬೇಕೆಂಬ ಸಂದೇಶವನ್ನು ನೀಡುತ್ತೆ. ಜೀವನದಲ್ಲಿ ಜನರ ನಂಬಿಕೆಯನ್ನು ಕಳೆದುಕೊಳ್ಳುವುದು ಸಾಮಾನ್ಯ. ಆದರೆ ನೀವು ಭಗವಂತನ ಮೇಲೆ ಶ್ರದ್ಧೆಯನ್ನು ಇಟ್ಟುಕೊಂಡರೆ ಆ ಸಮಯವನ್ನೇ ನಿಮ್ಮ ಪರವಾಗಿ ಬದಲಾಯಿಸುತ್ತಾನೆ. ನೀವು ಯಾರದ್ದೇ ತಪ್ಪು ನಡೆಗಳಿಂದ ವ್ಯಥೆಯಾಗಬೇಡಿ. ಪ್ರತಿಯೊಬ್ಬರೂ ಬಣ್ಣ ಬದಲಾಯಿಸಿದರೂ ನಿಮ್ಮ ಪ್ರಾಮಾಣಿಕತೆಯು ಮತ್ತು ಶ್ರದ್ಧೆಯು ನಿಮಗೆ ಧೈರ್ಯವನ್ನು ನೀಡುತ್ತೆ. ಬೇರೆಯವರು ನಿಮ್ಮನ್ನು ತೊರೆದರೂ ನೀವು ನಿಮ್ಮನ್ನು ತೊರೆಯಬೇಡಿ. ಭಗವಂತ ನಿಮ್ಮ ಪ್ರಯತ್ನ ಮತ್ತು ಸತ್ಯಕ್ಕಾಗಿ ಸರಿಯಾದ ಸಮಯದಲ್ಲಿ ನಿಮಗೆ ನೆರವಾಗುತ್ತಾನೆ. ಭಗವಂತನಿಗೆ ಎಲ್ಲವೂ ಗೊತ್ತಿರುತ್ತದೆ. ಅವರು ಮಾಡುವುದು ತಾತ್ಕಾಲಿಕ, ಆದರೆ ಭಗವಂತನ ತೀರ್ಪು ಶಾಶ್ವತ. ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಯಾಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಇದೆ. ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ. ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಕೊಟ್ಟರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿ ಮಾಡುತ್ತಿದ್ದಾನೆಂದೇ ಅರ್ಥ. ಹಾಗೆಯೇ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಗದಿದ್ದರೆ ನಿನ್ನನ್ನು ಪರೀಕ್ಷಿಸುತ್ತಿದ್ದಾನೆಂದೇ ಅರ್ಥ. ಹಾಗೆಯೇ ನಿನ್ನ ಪ್ರಾರ್ಥನೆಗೆ ಯಾವತ್ತೂ ಪ್ರತಿಫಲವೇ ಸಿಗದಿದ್ದರೆ ನಿನಗೆ ಅತ್ಯುತ್ತಮವಾದದ್ದನ್ನು ಕಾಯ್ದಿರಿಸುತ್ತಿದ್ದಾನೆಂದೇ ಅರ್ಥ. ಕೆಲವರ ಬಣ್ಣದ ಮುಖವಾಡಗಳು ಅವರ ಮಿತಿ ಮೀರಿದ ಕುಣಿತದಿಂದ ತಾನಾಗಿಯೇ ಕಳಚಿ ಬೀಳುತ್ತವೆ. ನಾವು ಅವರನ್ನು ತಾಳ್ಮೆಯಿಂದ ಕುಣಿಯಲಿ ಅಂತ ಕುಣಿಯೋಕೆ ಬಿಡಬೇಕು ಅಷ್ಟೆ. ಮೇಲಿರುವ ಭಗವಂತನೇ ಅವರನ್ನು ತಕ್ಕ ಸಮಯಕ್ಕೆ ಸರಿಯಾಗಿ ಕುಣಿಸುತ್ತಾನೆ. ಜನರು ಬಣ್ಣ ಬದಲಾಯಿಸಿದರೂ ನಿಮ್ಮ ನಂಬಿಕೆಯನ್ನು, ಧೈರ್ಯವನ್ನು, ತಾಳ್ಮೆಯನ್ನು ಯಾವತ್ತಿಗೂ ಕಳೆದುಕೊಳ್ಬೇಡಿ. ಭಗವಂತನ ಸಮಯ ನಮ್ಮ ಪರವಾಗಿ ಬದಲಾಯಿಸ್ತಾನೆ. ನಂಬಿಕೆ, ಸತ್ಯ, ಶ್ರದ್ಧೆಯೇ ಯಾವತ್ತೂ ನಿಮ್ಮ ಗೆಲುವಿಗೆ ದಾರಿ. ಸಮಯವೇ ಕಲೆ. ಜನ ಬದಲಾಗಬಹುದು, ಆದರೆ ಭಗವಂತನ ಸಮಯ ನಿಮಗೆ ಹೊಸ ದಾರಿಯನ್ನು ತೋರಿಸುತ್ತದೆ. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಬೆಂಬಲವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.